ಬೆಡಗನ್ನ ಅಣೆಗಿರ್ತಕ್ಕಂಥವನ್ನು ಬಯಸ್ತಾ ಇದ್ದೇನೆ ಈ ಕಾರ್ಯಕ್ರಮ ಯಶಸ್ವಿಗೆ ಕಾರ್ಯಕರ್ತರಾಗಂತ ಸಮಾಜದ ಎಲ್ಲ ವೀರ್ ದೇವರ ಜೊತೆಗೆ ಆರಂಭಿಸಿ ದೇವರ ಸ್ವಾಗತ ಜನಪ್ರಿಯ ಶಾಸಕರಾದಂತ ಈ ನಿರ್ಮಾಣದಲ್ಲಿ ತಮ್ಮ ಸಹಕಾರ ಸಾಗ್ರೆ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಿಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಎಂದು ಕೀರ್ತನೆಯ ಮೂಲಕ ಸಂದೇಶವನ್ನ ಸಾರಿರುವ ಕನಕದಾಸರ ಸಾಹಿತ್ಯದ ನೆಲೆಗಟ್ಟಿನಲ್ಲಿ ತತ್ವ ಚಿಂತನೆಯ ನೆಲೆಗಟ್ಟಿನಲ್ಲಿ ನಾವು ಇವತ್ತು ನಡ್ಕೊಳ್ತಾ ಇದ್ದೇವೆ ಅದೇ ರೀತಿ ಶ್ರೀಮಠವನ್ನ ಇವತ್ತು ನಿರ್ಮಿಸಿ ಲೋಕಾರ್ಪಣೆಯನ್ನ ಮಾಡುವುದರ ಮೂಲಕ ಇವತ್ತು ನಮ್ಮ ವೇದಿಕೆಯಲ್ಲಿ ದೀಪ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಪರಮ ಪೂಜರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೋಡುತ್ತಿದ್ದಾರೆ ಭಕ್ತ ಭಕ್ತರನ್ನ ಸಂಪರ್ಕಿಸಿ ಬಿಸಿಲು ಮಳೆ ಚಳಿ ಎನ್ನದೇ ನಿಂತು ಭವ್ಯವಾದ ಕಟ್ಟಡವನ್ನ ಪರಮ ಪೂಜ್ಯರು ಇವತ್ತು ನಮಗೆ ಸಮರ್ಪಿಸಿದ್ದಾರೆ ಬಂಧುಗಳಿಗೆ ಹೆಸರನ್ನ ಕೊಟ್ಟಿದ್ದಾರೆ ಅದರ ಜಮಾ ಖರ್ಚನ್ನ ಇವತ್ತೇ ಕೊಟ್ಟಿದ್ದಾರೆ ಭಕ್ತರಿಂದ ಸಂಗ್ರಹವಾಗಿರ್ತಕ್ಕಂಥ ಮತ್ತ ಎಷ್ಟು ಕಟ್ಟಡಕ್ಕೆ ದಾನ ಭೂದಾನವನ್ನು ಮಾಡುವಂತ ಶ್ರೀಯುತ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಕೂಡ ವೇದಿಕೆ ಇಲ್ಲದೆ ಅವರಿಗೂ ಕೂಡ ಅವರು ಪೂರ್ವಂತ ಸ್ವಾಗತವನ್ನು ಬಯಸಿದ್ದಾರೆ ಸಂಪೂರ್ಣವಾಗಿ ತೊಡಗಿಸಿಕೊಂಡಂತ ನಗರಾಭಿವೃದ್ಧಿ ಸಚಿವರು ಕಲ್ಯಾಣ ಸಿದ್ದೇಶ್ವರ ಸಮಾರಂಭ ಬೀರಲಿಂಗೇಶ್ವರ ಮಧ್ಯಮ ಭಕ್ತರ ಭಂಡಾರದ ಕುಟೀರದ ಉದ್ಘಾಟನೆ ಬೆಂಗಳೂರಿನಲ್ಲಿರ್ತಕ್ಕಂಥ கனக வித்தி எல்லா சங்கசம்ஸ் அதிசட்சிக்கு பதாக்கார்கள்